ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ ಒಂಬತ್ತು. ಎರಡನೇ ಮಗುವಿನ ಬಾಣಂತನಕ್ಕಾಗಿ ತವರು ಮನೆಗೆ ಬಂದಿದ್ದ ವಾರಿಜ ಮಗು ರಾಮುವನ್ನು ವತ್ಸಲಾಳ ಬಳಿಯೇ ಬಿಟ್ಟು ಹಸುಗೂಸನ್ನು ಎತ್ತಿಕೊಂಡು ಗಂಡನೊಡನೆ ಅತ್ತೆಯ ಮನೆಗೆ ತೆರಳಿದ್ದಳು. ಇತ್ತ ಮಗು ರಾಮುವಿನ ಒಡನಾಟದಲ್ಲಿ ಮೊದಲಿನಂತೆ ಖುಷಿ ಖುಷಿಯಾಗಿದ್ದ ವತ್ಸಲಾಳಿಗೆ ತಂದೆ ತಾಯಿ ತನಗಾಗಿ ವರನನ್ನು ಹುಡುಕುತ್ತಿರುವ ವಿಷಯ ತಿಳಿಯಲೇ ಇಲ್ಲ. ಅಂದು ಮಕ್ಕಳಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡಿದ್ದ ದಂಪತಿಗಳು ಮಾರನೆಯ ದಿನದಿಂದಲೇ ವತ್ಸಲಾಳಿಗೆ ತಮ್ಮ ಪರಿಚಯವಿರುವವರಿಗೆ ಮಗಳ ಜಾತಕವನ್ನು ನೀಡಿ ಮಗಳ ಮದುವೆಯ ಬಗ್ಗೆ ತಲೆಕೆಡಿಸಿಕೊಂಡಿದ್ದರು. ಈ ಮಧ್ಯದಲ್ಲಿ ಒಮ್ಮೆ ರಾಮು ತನ್ನ ತಾಯಿಯ ನೆನಪು ಮಾಡಿಕೊಂಡು ಬಹಳ ಹಠ ಹಿಡಿದಾಗ ವಿಧಿ ಇಲ್ಲದೆ ಅವನನ್ನು ವಾರಿಜಾಳ ಮನೆಗೆ ಕಳುಹಿಸಿಕೊಡಲಾಗಿತ್ತು. ರಾಮು ವಾರಿಜಾಳ ಮನೆಗೆ ಹೋದಾಗಿನಿಂದ ತಾನಾಯ್ತು ತನ್ನ ಕೆಲಸವಾಯಿತು ಎಂದು ದಿನಗಳನ್ನು ಮುಂದೂಡುತ್ತಿದ್ದ ವತ್ಸಲ ಅಂದು ಕೂಡ ಎಂದಿನಂತೆ ತನ್ನ ಕೆಲಸದಲ್ಲಿ ನಿರತಳಾಗಿದ್ದಳು. ಆ ಒಂದು ದಿನ ತನ್ನ ಬದುಕನ್ನೇ ಬದಲಿಸಬಹುದೆಂಬ ಸಣ್ಣ ಕಲ್ಪನೆಯೂ ಸಹ ಅವಳಿಗಿರಲಿಲ್ಲ. ಯಾವುದೋ ಕೆಲಸದ ನಿಮಿತ್ತ ಹೊರಹೋಗಿದ್ದ ಕೇಶವ್ ಪ್ರಸಾದ್ ಆಗಷ್ಟೇ ಮನೆಗೆ ಬಂದವರು ಕೌಸಲ್ಯ ಕೊಟ್ಟ ನೀರನ್ನು ಕುಡಿದು ದಣಿವಾರಿಸಿಕೊಂಡು ತಮ್ಮ ಮಗಳನ್ನು ಅರಸಿ ಅವಳ ಕೋಣೆಗೆ ತೆರಳಿದರು. ತನ್ನ ಕೆಲಸವನ್ನೆಲ್ಲ ಮುಗಿಸಿ ಕೋಣೆಯಲ್ಲಿ ಮೊಬೈಲ್ ಹಿಡಿದು ಹಾಡು ಕೇಳುತ್ತಿದ್ದ ವತ್ಸಲ ಅಪ್ಪ ಅಮ್ಮ ಒಳ ಹೋಗುತ್ತಿದ್ದಂತೆ ಮೊಬೈಲ್ ಆಫ್ ಮಾಡಿ, ಅಪ್ಪ ಈಗ ಬಂದ್ರಾ ಎಂದು ವಿಚಾರಿಸಿದಳು. ಹೌದು ಮಗಳೇ, ಈಗಷ್ಟೇ ಬಂದೆ. ಒಂದು ಮುಖ್ಯವಾದ ಕೆಲಸ ಇತ್ತು, ಅದಕ್ಕೆ ಪಕ್ಕದ ಆಗುಂಬೆಯಲ್ಲಿರೋ ನನ್ನ ಸ್ನೇಹಿತ ಸತೀಶ್ನನ್ನು ಭೇಟಿ ಮಾಡೋಕ್ಕೆ ಹೋಗಿದ್ದೆ ಎಂದಾಗ, ಓ ಅದೇ ಆಗುಂಬೆಯ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಪ್ರೈಮರಿ ಟೀಚರ್ ಆಗಿದ್ದಾರಲ್ಲ ಅವರೇ ತಾನೇ ಎಂದಳು. ಹೂನಮ್ಮ ಅವರೇ ಎಂದಷ್ಟೇ ಹೇಳಿ ಕೈಯಲ್ಲಿ ಹಿಡಿದಿದ್ದ ಲಕೋಟೆಯಿಂದ ಹುಡುಗನ ಭಾವಚಿತ್ರವನ್ನು ಹೊರತೆಗೆದು ವತ್ಸಲಾಳಿಗೆ ತೋರಿಸಿದರು. ತನ್ನ ತಂದೆಯ ಕೈಯಲ್ಲಿದ್ದ ಭಾವಚಿತ್ರವನ್ನೇ ನೋಡುತ್ತಾ ಏನು ಅರ್ಥವಾಗದವಳಂತೆ, ಏನಪ್ಪ ಇದು, ಇದ್ಯಾರ ಫೋಟೋ, ಇದನ್ನು ನನಗೆ ತೋರಿಸ್ತಾ ಇದ್ದೀರಾ ಆಶ್ಚರ್ಯದಿಂದ ಪ್ರಶ್ನಿಸಿದಳು. ನೀನು ಮದುವೆಯಾಗೋ ಹುಡುಗನ ಫೋಟೋನ ನಿನಗೆ ತೋರಿಸ್ದೆ ಮತ್ತಿನ್ಯಾರಿಗೆ ತೋರಿಸ್ಲಿ ಹೇಳು ಮಗಳೇ? ತಂದೆಯ ಮಾತುಗಳು ಅರ್ಥವಾಗದೆ ಗೊಂದಲಕ್ಕೊಳಗಾದ ವತ್ಸಲ, ಅಪ್ಪ ನೀವೇನು ಮಾತಾಡ್ತಿದ್ದೀರಾ, ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ನಾನು ಮದುವೆ ಆಗೋ ಹುಡುಗನ ಫೋಟೋನಾ ಅಂದರೆ ಅಪ್ಪನ ಮುಖವನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಾ ನಿಂತಳು. ಹೌದು ಮಗಳೇ, ನಾನು ಮತ್ತೆ ಅಪ್ಪ ಸೇರಿ ನಿನಗಾಗಿ ಹುಡುಕಿರೋ ಹುಡುಗ. ಫೋಟೋ ನೋಡು. ಹುಡುಗ ಒಪ್ಪಿಗೆ ಆದರೆ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸೋಣ. ಹುಡುಗ ಬೆಂಗಳೂರಿನಲ್ಲಿ ಗವರ್ನಮೆಂಟ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಪ್ಪನಿಗೆ ಬಹಳ ಪರಿಚಯದ ಹುಡುಗ. ನಿಮ್ಮ ತಂದೆಯ ಸ್ನೇಹಿತ ಸತೀಶ್ ಅವರಿಗೂ ಆ ಹುಡುಗನ ಪರಿಚಯ ಬಹಳ ಚೆನ್ನಾಗಿದೆ. ಆ ಹುಡುಗನ ಬಗ್ಗೆ ನಮಗೆ ಗೊತ್ತಾದದ್ದು ಕೂಡ ಅವರಿಂದಲೇ. ಆ ಹುಡುಗನ ಗುಣ ನಡವಳಿಕೆಗಳು ನಮಗೆ ತುಂಬ ಇಷ್ಟ ಆಯಿತು. ಒಪ್ಪಿಗೆ ಆದರೆ ಮದುವೆ ಬಗ್ಗೆ ಮುಂದುವರಿಯೋಣ, ಏನು ಹೇಳ್ತೀಯಾ? ಕೌಸಲ್ಯ ಮಗಳ ನಿರ್ಧಾರಕ್ಕಾಗಿ ಎದುರು ನೋಡಿದರು. ತಂದೆ ತಾಯಿ ಮದುವೆಯ ಬಗ್ಗೆ ಮಾತನಾಡುತ್ತಾರೆಂದು ಎಂದಿಗೂ ಯೋಚಿಸದ ವತ್ಸಲ ಏನೊಂದು ಉತ್ತರಿಸದಿದ್ದಾಗ, ಯಾಕೆ ಪುಟ್ಟಿ, ಏನು ಮಾತಾಡ್ತಾ ಇಲ್ಲ? ತಗೋ, ಒಂದ್ಸಲ ಹುಡುಗ ಹೇಗಿದ್ದಾನೆ ಅಂತ ನೋಡು. ಕೇಶವ್ ಪ್ರಸಾದ್ ಕೈಲಿದ್ದ ಭಾವಚಿತ್ರವನ್ನು ಮಗಳಿಗೆ ನೀಡಲು ಮುಂದಾದರು. ಮದುವೆಯ ಬಗ್ಗೆ ಹಲವಾರು ಕನಸುಗಳಿದ್ದರೂ ಜವಾಬ್ದಾರಿ ಎಂಬುದು ಅವಳನ್ನು ಕಟ್ಟಿಹಾಕುತ್ತಿತ್ತು. ಅಂದ ಮೇಲೆ ಅವಳು ಹುಡುಗನ ಭಾವಚಿತ್ರವನ್ನಾದರೂ ಹೇಗೆ ನೋಡಿಯಾಳು? ಪರವಾಗಿಲ್ಲ ಅಪ್ಪ, ನನಗೆ ಯಾರ ಫೋಟೋನೂ ನೋಡಬೇಕು ಅನ್ನಿಸ್ತಾ ಇಲ್ಲ ಎಂದು ತನ್ನ ಮಾತನ್ನು ಪೂರ್ತಿ ಮಾಡುವುದರೊಳಗಾಗಿ ಕೇಶವ್ ಪ್ರಸಾದ್ ತಮ್ಮ ಕೈಲಿದ್ದ ಭಾವಚಿತ್ರವನ್ನು ಮಗಳ ಕೈಗಿಟ್ಟಿದ್ದರು. ವತ್ಸಲ ಕೈಯಲ್ಲಿ ಹಿಡಿದಿದ್ದ ಭಾವಚಿತ್ರವನ್ನು ತನಗರಿವಿಲ್ಲದೆಯೇ ದಿಟ್ಟಿಸತೊಡಗಿದಳು. ಮಗಳ ಕಣ್ಣೋಟವನ್ನು ಗಮನಿಸಿದ ಹೆತ್ತವರು, ಪುಟ್ಟಿ, ನಿನಗೆ ಒಪ್ಪಿಗೆನಾ? ಉತ್ಸುಕರಾಗಿ ಕೇಳಿದರು. ಹುಡುಗ ನೋಡೋಕೇನ ತುಂಬ ಸುಂದರವಾಗಿದ್ದಾರೆ, ಆದರೆ ಅಪ್ಪ, ನಾನು ಮದುವೆ ಆಗ್ತೀನಿ ಅಂತ ನಿಮ್ಮತ್ರ ಯಾವತ್ತಾದರೂ ಹೇಳಿದ್ನಾ? ನನಗೆ ಈ ಮದುವೆ ಸಂಸಾರ ಇದ್ಯಾವುದೂ ಬೇಡ, ದಯವಿಟ್ಟು ನನಗೆ ಒತ್ತಾಯ ಮಾಡಬೇಡಿ. ವತ್ಸಲ ದೈನ್ಯತೆಯಿಂದ ಹೆತ್ತವರ ಎದುರು ಕೈ ಜೋಡಿಸಿದಳು. ಯಾಕಮ್ಮ ವತ್ಸಲ, ಯಾಕೆ ಮದುವೆ ಬೇಡ ಅಂತ ಹೇಳ್ತಿದ್ಯಾ? ಅಕ್ಕನ ಮದುವೆಯಾಗಿ ಮೂರ್ನಾಲ್ಕು ವರ್ಷ ಆಗ್ತಾ ಬಂತು. ಈಗ ನಿನ್ನ ಮದುವೆನೂ ಮಾಡಿ ಮುಗಿಸಿದ್ರೆ ನಮ್ಮ ಜವಾಬ್ದಾರಿ ಕಳೆಯುತ್ತೆ. ಊರೆಲ್ಲ ಹುಡುಕಿದ ಮೇಲೆ ಇವನೇ ನಿನಗೆ ಸರಿಯಾದ ಜೋಡಿ ಅಂತ ಅನ್ನಿಸ್ತು. ಈ ಹುಡುಗ ರೂಪದಲ್ಲೂ ಚೆನ್ನಾಗಿದ್ದಾನೆ, ಒಳ್ಳೆಯ ಕೆಲಸವೂ ಇದೆ. ಅಂದಮೇಲೆ ನೀನ್ಯಾಕೆ ಹೀಗೆ ಮದುವೆಗೆ ಹಿಂದೇಟಾಗ್ತಿದ್ಯಾ? ಮಗಳು ಮದುವೆ ಬೇಡ ಎನ್ನುವುದಕ್ಕೆ ಕಾರಣ ತಿಳಿದಿದ್ದರೂ ಪ್ರಶ್ನಿಸಿದ್ದರು ಕೌಸಲ್ಯ. ಅದು ಅಮ್ಮ, ನನಗ್ಯಾಕೋ ಈ ಮದುವೆಯಲ್ಲ ಎಂದು ಮತ್ತದೇ ರಾಗ ಎಳೆಯುತ್ತಿದ್ದ ಮಗಳ ಮಾತುಗಳನ್ನು ತಡೆಯುತ್ತಾ, ಮಗಳೇ, ನಮಗೆ ಚೆನ್ನಾಗಿ ತಿಳಿದಿದೆ, ನೀನು ಮದುವೆಯಾಗಿ ಹೋಗ್ಬಿಟ್ರೆ ಇಲ್ಲಿ ನಾವಿಬ್ಬರೇ ಆಗ್ಬಿಡ್ತೀವಿ ಅನ್ನೋ ಆತಂಕ ತಾನೆ? ನೋಡು, ನಾವಿಬ್ರು ಇನ್ನೂ ಎಷ್ಟು ಗಟ್ಟಿಮುಟ್ಟಾಗಿದ್ದೀವಿ, ನಮ್ಮಿಬ್ಬರಿಗೆ ಏನೂ ಆಗೋದಿಲ್ಲ. ಗಂಡು ಮಕ್ಕಳು ಇಲ್ಲದೆ ಇರೋ ತಂದೆ ತಾಯಿಗಳು ಕೊನೆಗಾಲದಲ್ಲಿ ನಮ್ಮ ಜೊತೆಗೆ ಯಾರೂ ಇರೋದಿಲ್ಲ ಅನ್ನೋ ಸ್ವಾರ್ಥದಿಂದ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡದೆ ಮನೇಲೆ ಇಟ್ಕೋತಾರ ಹೇಳು? ಹಾಗೆ ಮಾಡೋದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಹೆಣ್ಣು ಮಕ್ಕಳು ಮದುವೆಯಾಗದೆ ಮನೇಲೆ ಕುತ್ಕೋಬೇಕಾಗಿತ್ತು. ಯಾವ ತಂದೆ ತಾಯಿಗಳು ತಮ್ಮ ಸ್ವಾರ್ಥಕ್ಕಾಗಿ ಮಕ್ಕಳನ್ನು ಬೆಳೆಸೋದಿಲ್ಲಮ್ಮ. ನೀನು ನಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ಯಾ ಅಂತ ನಮಗೂ ಗೊತ್ತಿದೆ. ಹಾಗಂತ ನಿನ್ನ ಮದುವೆ ಮಾಡದೇ ಇದ್ರೆ ಅದು ನಮ್ಮ ಸ್ವಾರ್ಥ ಆಗಲ್ವಾ? ಇದನ್ನು ಆ ಭಗವಂತ ಕೂಡ ಮೆಚ್ಚೋದಿಲ್ಲ. ಇಷ್ಟು ವರ್ಷ ನಿನ್ನ ಓದೆಲ್ಲ ಮುಗೀಲಿ ಅಂತ ಕಾಯ್ತಾ ಇದ್ವಿ, ಇನ್ನೂ ಎಷ್ಟು ವರ್ಷ ಅಂತ ಮುಂದೂಡೋದು ಹೇಳು? ಹೆಣ್ಣಾಗ್ಲಿ ಗಂಡಾಗ್ಲಿ ಮದುವೆ ಆಗೋ ಕಾಲಕ್ಕೆ ಆಗ್ಬಿಡ್ಬೇಕು. ಈಗ ನೋಡು, ಅಕ್ಕ ಮದುವೆ ಆಗಿದ್ದಾಳೆ. ಹಾಗಂತ ಅವಳು ನಮ್ಮನ್ನೆಲ್ಲ ಮರೆತು ಬಿಟ್ಟಿದ್ದಾಳಾ? ಅಥವಾ ನಾವೇನು ಅವಳಿಂದ ದೂರ ಆಗ್ಬಿಟ್ಟಿದ್ದೀವಾ? ಇಲ್ಲ ತಾನೆ. ಮದುವೆ ಅಂದ್ರೆ ಸಂಬಂಧಗಳು ದೂರ ಆಗೋದಲ್ಲ, ಸಂಬಂಧಗಳು ರೂಪುಗೊಂಡು ಬೆಳೆಸುವಂತ ಒಂದು ಅದ್ಭುತ ಬಂಧ. ಅಕ್ಕ ಕೂಡ ನಮ್ಮ ನೆನಪಾದಾಗ್ಲೆಲ್ಲ ಮನೆಗೆ ಬರ್ತಾ ಇರ್ತಾಳೆ. ಅವಳ ಗಂಡ, ಅತ್ತೆ, ಮಾವ ಎಲ್ರೂ ಹಬ್ಬ ಹರಿದಿನಗಳು ಬಂದ್ರೆ ಎಲ್ಲ ಒಂದೆಡೆ ಸೇರಿ ಎಷ್ಟೊಂದು ಸಂಭ್ರಮ ಸಡಗರದಿಂದ ಒಟ್ಟಾಗಿ ಆಚರಿಸ್ತೀವಿ. ಹಾಗೆ ನಾವು ಕೂಡ ಅವಳ ಮನೆಗೆ ಹೋಗ್ತಾ ಇರ್ತೀವಿ. ಬಂಧ ಬಂಧುಗಳು ಅಂದ್ರೆ ಹೀಗೇನೆ, ಯಾವ ಸಮಯದಲ್ಲಿ ಏನಾಗಬೇಕೋ ಅದು ಆಗ್ಲೇಬೇಕು. ಇನ್ನು ನಮಗೆ ವಯಸ್ಸಾದ ಕಾಲಕ್ಕೆ ನೀವೇ ಬಂದು ನಮ್ಮನ್ನು ನೋಡ್ಕೊಳ್ಳಿ. ಅದು ಬಿಟ್ಟು ಮದುವೆನೇ ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರೆ ನಮಗೂ ಬೇಜಾರಾಗೋದಿಲ್ವಾ ಮಗಳೇ? ಕೇಶವ್ ಪ್ರಸಾದ್ ತಮ್ಮ ಮನದಿಂಗಿತವನ್ನು ಮಗಳ ಬಳಿ ಹೇಳಿಕೊಂಡರು. ಅಷ್ಟರವರೆಗೂ ತಂದೆಯ ಮಾತುಗಳನ್ನು ಕೇಳಿಸಿಕೊಂಡ ನಂತರವೂ, ಇಲ್ಲ ಅಪ್ಪ, ನೀವು ಏನ್ ಹೇಳಿದ್ರೂ ನನಗೆ ಮದುವೆಯೆಲ್ಲ ಬೇಡ ಎಂದು ಹೇಳುತ್ತಿದ್ದಂತೆಯೇ ಮಗಳ ಬಳಿ ಬಂದ ಕೌಸಲ್ಯರವರು ಅವಳ ಕೈಯನ್ನು ತಮ್ಮ ತಲೆಯ ಮೇಲಿರಿಸಿ, ಇನ್ನೇನು ಮಾತನಾಡಬೇಡ ವತ್ಸಲ, ಈಗಲೂ ನೀನು ಮದುವೆಗೆ ಒಪ್ಲಿಲ್ಲ ಅಂದ್ರೆ ನಮ್ಮ ಮೇಲಾಣೆ ಎಂದು ಮಗಳಿಂದ ಭಾಷೆ ತೆಗೆದುಕೊಂಡರು. ಅಮ್ಮನ ಈ ನಡವಳಿಕೆಯಿಂದ ಏನು ಮಾಡಬೇಕೆಂದು ದಿಕ್ಕು ತೋಚದೆ ಅಮ್ಮನ ಮುಖವನ್ನೇ ದಿಟ್ಟಿಸುತ್ತಿದ್ದವಳು ತನ್ನ ತಾಯಿಯ ಕಣ್ಣಿನಿಂದ ಜಾರುತ್ತಿದ್ದ ಹನಿಗಳನ್ನು ಒರೆಸುತ್ತಾ, ಅಮ್ಮ, ಇಷ್ಟಕ್ಕೆಲ್ಲ ಅಳ್ತಾರಾ? ಈಗ ಅಳುವಂಥದ್ದೇನಾಯ್ತು? ನೀವು ಹೀಗೆಲ್ಲ ಅಳ್ಬೇಡಿ. ಏನೀಗ ನಾನು ಮದುವೆ ಆಗಬೇಕು ಅಷ್ಟೇ ತಾನೆ? ಸರಿ, ನಿಮ್ಮಿಷ್ಟದಂತೆ ಆಗಲಿ. ಅದಕ್ಕೋಸ್ಕರ ನೀವು ಹೀಗೆ ಆಣೆ ಪ್ರಮಾಣ ಎಲ್ಲ ಮಾಡಿಸ್ಕೊಂಡು ದಯವಿಟ್ಟು ಅಳ್ಬೇಡಿ. ನಿಮ್ಮ ಕಣ್ಣೀರನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲ ಎಂದು ಅಪ್ಪ ಅಮ್ಮನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಅಂತೂ ಕೊನೆಗೂ ಮಗಳು ಮದುವೆಗೆ ಒಪ್ಪಿಗೆ ಸೂಚಿಸಿದ್ದರಿಂದ ದಂಪತಿಗಳಿಬ್ಬರೂ ಬಹಳವೇ ಸಂತೋಷಗೊಂಡರು. ತುಂಬ ಒಳ್ಳೇದು ಮಗಳೇ, ಅಂತೂ ಇಂತೂ ನೀನು ಮದುವೆಗೆ ಒಪ್ಪಿಕೊಂಡ್ಯಲ್ಲ, ನಮಗೆ ಅಷ್ಟೇ ಸಾಕು. ನಮಗೂ ವಯಸ್ಸಾಯಿತು. ಆ ಭಗವಂತ ನಮ್ಮನ್ನು ಅದ್ಯಾವಾಗ ಕರೆಸಿಕೊಳ್ತಾನೋ ಗೊತ್ತಿಲ್ಲ. ನೀನೆಲ್ಲಿ ಮದುವೆಗೆ ಒಪ್ಪದೆ ಒಬ್ಬಂಟಿಯಾಗ್ಬಿಡ್ತೀಯೋ ಅಂತ ಹೆದರಿ ಬಿಟ್ಟಿದ್ವಿ ಎಂದು ಮತ್ತೇನೋ ಹೇಳ ಹೊರಟಿದ್ದ ಅಪ್ಪ ಅಮ್ಮನ ಬಾಯಿಗೆ ತನ್ನ ಕೈಗಳನ್ನು ಅಡ್ಡ ಹಿಡಿದವಳು, ನಿಮಗೆ ಏನೂ ಆಗೋದಿಲ್ಲ, ನೀವು ಹೀಗೆಲ್ಲ ಮಾತಾಡಿದ್ರೆ ನಾನು ಖಂಡಿತ ಮದುವೆ ಆಗೋದಿಲ್ಲ ಎಂದು ಹುಸಿ ಮುನಿಸು ತೋರಿದಳು. ಮಗಳ ಕೈಗಳನ್ನು ಹಿಡಿದುಕೊಂಡು ತಮ್ಮ ಕೈಗಳಲ್ಲಿ ಬಂಧಿಸಿದವರು, ಪುಟ್ಟಿ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತೀಯಾ? ನಾವು ಈಗಲೇ ನಿನ್ನನ್ನು ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾ ಇಲ್ಲ. ಕಾಲ ಹೀಗೆ ಇರುತ್ತಾ ಹೇಳು? ಒಂದು ಕ್ಷಣದ ಮುಂಚೆ ಆರೋಗ್ಯವಾಗಿದ್ದವರು ಇನ್ನೊಂದು ಕ್ಷಣದಲ್ಲಿ ಇರೋದಿಲ್ಲ. ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿನ ಎಲ್ಲರೂ ಸಾಯಲೇಬೇಕು. ಈಗ ನಿನಗೆ ವಯಸ್ಸಿದೆ, ನಿನ್ನ ಜೀವನವನ್ನು ನೀನು ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋ ಛಲ ಇದೆ. ಅದಕ್ಕೆ ನೀನು ಮದುವೆ ಬೇಡ ಅಂತ ಹೇಳ್ತಿದ್ಯಾ. ನಮಗೆ ಸಂಗಾತಿಯ ಅವಶ್ಯಕತೆ ಇರೋದು, ಒಬ್ಬ ಸಂಗಾತಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸೋದು ಮುಪ್ಪಿನ ಕಾಲದಲ್ಲಿ. ಅದಕ್ಕಾಗಿಯೇ ನಿನಗೆ ಮದುವೆ ವಿಷಯದಲ್ಲಿ ನಾವು ಇಷ್ಟೊಂದು ಒತ್ತಾಯ ಮಾಡ್ತಾ ಇರೋದು ಎಂದು ಅವರಿಬ್ಬರೂ ಕಣ್ತುಂಬಿಕೊಂಡರು. ಅಪ್ಪ, ಅಮ್ಮ, ನಿಮ್ಮ ಮಾತಿನಂತೆ ನಾನು ಮದುವೆಗೆ ಒಪ್ಪಿಕೊಂಡಾಗಿದೆಯಲ್ಲ, ಆದರೂ ಯಾಕೆ ಹೀಗೆ ಅಳ್ತಾ ಇದ್ದೀರಾ? ಸೌಕುಮಾರ್ಯದಿಂದ ಅಪ್ಪ ಅಮ್ಮನ ಕಣ್ಣೀರನ್ನು ಒರೆಸಿದಳು. ನಾವು ಅಳ್ತಾ ಇಲ್ಲ ಪುಟ್ಟಿ, ಇದು ಸಂತೋಷಕ್ಕೆ ಬರ್ತಾ ಇರೋ ಆನಂದ ಬಾಷ್ಪ. ಮಗಳ ನಿರ್ಧಾರದಿಂದ ಹೆತ್ತವರ ಮನಸ್ಸು ಪ್ರಫುಲ್ಲವಾಗಿತ್ತು. ಅವರು ಮಗಳನ್ನು ತಬ್ಬಿಕೊಂಡು ಮುದ್ದಿಸಿದರು. ಬಳಿಕ ಮಗಳ ಕೈಲಿದ್ದ ಹುಡುಗನ ಭಾವಚಿತ್ರವನ್ನು ಅವಳ ಕೈಯಲ್ಲಿಯೇ ಬಿಟ್ಟು, ಸರಿ ಪುಟ್ಟಿ, ಈಗಾಗಲೇ ತುಂಬ ತಡ ಆಗಿದೆ, ನಾನು ಊಟಕ್ಕೆ ಬಡಿಸಿರ್ತೀನಿ, ನೀನು ಕೂಡ ಬಾ ಎಂದು ಕೌಸಲ್ಯ ಅಡುಗೆ ಮನೆಗೆ ತೆರಳಿದರೆ ಕೇಶವ್ ಪ್ರಸಾದ್ ತಮ್ಮ ಕೋಣೆಗೆ ನಡೆದರು. ಮದುವೆ, ಸಂಸಾರ, ಮಕ್ಕಳ ಬಗ್ಗೆ ಹಲವಾರು ಕನಸುಗಳನ್ನು ಕಂಡಿದ್ದ ವತ್ಸಲ ತನ್ನ ತಂದೆ ತಾಯಿಯ ಮೇಲಿನ ಪ್ರೀತಿಯಿಂದ ಅವಳ ಆಸೆ ಕನಸುಗಳನ್ನೆಲ್ಲ ಚಿಗುರೊಡೆಯುವ ಮುನ್ನವೇ ಚಿವುಟಿ ಹಾಕಿದ್ದವಳಿಗೆ ಅಪ್ಪ ಅಮ್ಮನ ಪ್ರೀತಿಯ ಮಾತುಗಳು ಮತ್ತೊಮ್ಮೆ ಅವಳ ಕನಸುಗಳನ್ನೆಲ್ಲ ಚಿಗುರೊಡೆಯುವುದಕ್ಕೆ ಮಳೆಯ ಸಿಂಚನವಾಗಿತ್ತು. ಕೈಯಲ್ಲಿ ಹಿಡಿದಿದ್ದ ಭಾವಚಿತ್ರವನ್ನು ಮೇಜಿನ ಮೇಲಿಟ್ಟು ತಾಯಿಯ ಹಿಂದೆಯೇ ಅಡುಗೆ ಕೋಣೆಗೆ ತೆರಳಿದ ವತ್ಸಲ ಊಟವೆಲ್ಲ ಆದ ಬಳಿಕ ಊಟದ ತಟ್ಟೆಗಳನ್ನೆಲ್ಲ ತೊಳೆದು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ತನ್ನ ಕೋಣೆಗೆ ಬಂದವಳು ಮೇಜಿನ ಮೇಲೆ ಇರಿಸಿದ್ದ ಭಾವಚಿತ್ರವನ್ನು ಕೈಯಲ್ಲಿ ಹಿಡಿದುಕೊಂಡು ಅವನ ಕಣ್ಣುಗಳಲ್ಲಿಯೇ ಕಳೆದು ಹೋಗಿದ್ದಳು. ಭಾವಚಿತ್ರದಲ್ಲಿ ಆತನ ರೂಪವನ್ನು ನೋಡುತ್ತಲೇ ಅವಳಿಗೆ ಮೊದ ಮೊದಲ ಪ್ರೀತಿಯ ಸ್ಪರ್ಶವಾಗಿತ್ತು. ಭಾವಚಿತ್ರವನ್ನು ನೋಡುವುದರಲ್ಲಿ ತಲ್ಲೀನಳಾಗಿದ್ದವಳು, ಇವರು ನೋಡೋಕೇನೋ ತುಂಬ ಸುಂದರವಾಗಿದ್ದಾರೆ, ಆದರೆ ಇವರ ಹೆಸರೇನು ಅಂತಾನೆ ಕೇಳಲಿಲ್ವಲ್ಲ ಅಪ್ಪ ಅಮ್ಮನ ಬಳಿ ಹೋಗಿ ಇವರ ಹೆಸರೇನು ಅಂತ ಕೇಳಿದರೆ ಏನಂದ್ಕೋತಾರೋ ಏನೋ ಎಂದು ಮುಜುಗರದಿಂದಲೇ ಭಾವಚಿತ್ರವನ್ನು ಹಿಂದೆ ಮುಂದೆ ತಿರುಗಿಸುತ್ತಾ ಆತನ ಸೌಂದರ್ಯದಲ್ಲಿ ಕಳೆದು ಹೋಗಿದ್ದವಳಿಗೆ ಭಾವಚಿತ್ರದ ಹಿಂಬದಿಯಲ್ಲಿ ಬರೆಯಲಾಗಿದ್ದ ಹೆಸರನ್ನು ಕಂಡು ವಾಸ್ತವ್ ಎಂದು ತನಗರಿವಿಲ್ಲದೆಯೇ ನಾಲ್ಕೈದು ಬಾರಿ ಪುನರುಚ್ಚರಿಸಿದ್ದಳು. ಅವನ ಹೆಸರನ್ನೇ ಗುನುಗುತ್ತಿದ್ದವಳು ಅವಳಿಗರಿವಿಲ್ಲದೆಯೇ ಅವನ ಭಾವಚಿತ್ರದ ಮೇಲೆ ಕೈಯಾಡಿಸುತ್ತಾ ಹಾಗೆಯೇ ನಿದ್ರೆಗೆ ಜಾರಿದಳು. ವಾಸ್ತವ್ ನಿಜವಾಗಿಯೂ ವತ್ಸಲಾಳ ಕನಸಿನ ಹುಡುಗನೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.